ಬಾ ಮುಂಚೆ ಹೋಗ್ಲಿ, ಯಾಕಂಗ್ ಗೊತ್ತಿಸ್ತಿ, ಅದೆಲ್ಲ ಕಡಿಮೆ ಆಗ್ಬೇಕು. ಹೇಳೋದು ಮಾತ್ರ ಪೈಪ್ ಲೈನ್ ಇದೆ ಅಡಿ. ಅಡಿದೊಂದು ಪೈಪ್ ಲೈನ್ ಇದೆ, ಯಾಕೆಂದ್ರೆ ಸೀಪೇಜ್ ಬರೋದು ಅದಕ್ಕೆ ಯಾಕೆಂದ್ರೆ ಹಿಂದೆ ಸೀಪೇಜ್ ಆಗುವಾಗ ಬಂಡಿಗಿಂತ ಕೆಳಗೆ ಹಾಕಿ.
ಒಬ್ಬೊಬ್ರು ಫುಲ್ ಬಂಡಿಗಿಂತ ಕೆಳಗೆ ಹಾಕಿರೋದು.
ಆಹಾ, ಫುಲ್ ಬಂಡಿಗಿಂತ ಅಲ್ಲ ಸರ್. ಎಲ್ಲಿ ಮಾಡಿದ್ರು ಹಿಂದೆ ರೋಡ್ ಇತ್ತಲ್ಲ, ರೋಡ್ ಇತ್ತಲ್ಲ,
ಆ ಬಂಡ್ಗಿಂತ 5 ಅಡಿ ಕೆಳಗಡೆ ಇದೆ.
ಇದು ಏನಂತಂದ್ರೆ ಈ ರೋಡು ನನ್ನ ಲೆಕ್ಕದಲ್ಲಿ 5 ಅಡಿ 4.5 ಅಡಿ ಎತ್ತರ ಹೈಟ್ ಮಾಡಿರೋದು ಈಗ ಮೊದಲು ಕೆಳಗೆ
ರೋಡ್ ಪಕ್ಕದಲ್ಲಿ ಎಲ್ಲಿ ರೋಡ್ 5 ಅಡಿ ಕೆಳಗೆ ಏಕ್ದಮ್ ಮಾಡಿದ್ರಲ್ಲ.
ಮುಂಚೆ 5 ಅಡಿ ತರ ಎಕ್ಸಿಸ್ಟಿಂಗು, ಅಲ್ಲಿ ಆ ಲೆವೆಲ್ಗೆ ಪೈಪ್ ಹಾಕಿದ್ದಾರೆ.
ಅಲ್ವಾ?
ಆವಾಗ ಸರ್, ಆವಾಗ್ಲೂ ಒಂದು ಸೀಪೇಜ್ ಲೈನ್ ತರ ಮಾಡಿ ಸಣ್ಣದಾಗಿ.
ಮಾಡ್ಕೊಳ್ಳಿ ಈಗ ಇಮಿಡಿಯೇಟ್ ಆಗಿ ಈಗ ಇವತ್ತೇ ಮಾಡಿಸಿ.
ಇವತ್ತೇ ಮಾಡ್ತೀವಿ.
ಮಾಡಿದಾಗ ಏನಾಗ್ತದೆ ಅಂದ್ರೆ ಅಟ್ಲೀಸ್ಟ್ ಒಂದು ಸ್ವಲ್ಪ ಇದು ಕಡಿಮೆ
ನೀರಿನ ದಮ್ಮು
ಅದೇ ಇದ್ರದ್ದು ನಾವೇನು ತುಂಬಿರೋ ಲೆವೆಲ್ ತನಕ ನೀರು ಇಳಿದು ಬಿಟ್ರೆ ಸರ್, ಇದು ಸೇಫ್ ಆಗಿರುತ್ತೆ
ಆಗುತ್ತೆ ಅಷ್ಟೇ. ಸೇಫ್ ಫಸ್ಟ್ ಅದನ್ನ ಮಾಡಿ, ಅದನ್ನ ಮಾಡಿ.
ಎಲ್ಲ ಮಾಡ್ತೀವಿ.
ಅದಾದ್ಮೇಲೆ ನೀವು ಇದೆಯಲ್ಲ, ಈ ಟೆಕ್ನಿಕಲಿ ಕೂತ್ಕೊಂಡು ನೀವೇನ್ ಮಾಡಬೇಕು ರೋಡ್.
ಫಸ್ಟ್ ರಿಮೂವ್ ಮಾಡಿಸ್ಬಿಡ್ತೀವಿ, ಆಮೇಲೆ
Yes,
ಅದು ಆಮೇಲೆ ಸಾಹೇಬ್ರ
ನೋಡ್ಬಿಟ್ಟು ಏನಾಗಿದೆ ಅಂತ ಆಮೇಲೆ ಗೊತ್ತಾಗುತ್ತೆ.
ಸರ್. ಈಗ ಒಂದು ಟ್ರಯಲ್ ಬೋರ್ ಮಾಡಿಸ್ತೇನೆ ಸರ್.
very good, correct.
Trial bore ಮಾಡಿಸಿ ಸಾಯಿಲ್ ಸ್ಟ್ರಾಟ ಎಲ್ಲೆಲ್ಲಿ ಏನೇನಿದೆ, ಏನೇನು ಉಳ್ಕೊಂಡಿದೆ, ಸ್ಟ್ರೆಂತ್ ಇದೆ,
ನೀವು ಮಾಡಿ. ಜಯಕುಮಾರ್ ಏನೋ ಬರ್ತೀನಿ ಅಂತ ಹೇಳೋದು ಕನ್ಸಲ್ಟೆಂಟ್, ಅವ್ರು ಮಾಡಿಸಿ.
ಅವರು ಇಬ್ಬರದ್ದು ಒಪಿನಿಯನ್ ತಗೊಂಡು ಅದಕ್ಕೆ ಟೆಂಪ್ರರಿ ಅಲ್ಲಿ ಇಲ್ಲಿ ಪರ್ಮನೆಂಟ್ ಆಗಿ ಏನು ಮಾಡ್ಬೇಕು?
ಈಗ ಟೆಂಪರರಿ ನನ್ನ ಲೆಕ್ಕದಲ್ಲಿ ಈ ಪೋರ್ಷನ್ನೇ ಹಿಂಗಾಗಿರೋದು.
ಹೌದು, ಹಾಂ, ಅಷ್ಟೇ ಅಷ್ಟೇ ಅಷ್ಟೇ.
ಒಂದು 200 ಮೀಟ್ರು, 200 to 200 ಮೀಟ್ರ್ ಒಳಗಡೆ ಅದು ರಿವೇಟಿಂಗ್ ಇದು ಫರ್ದರ್ ಆಗ್ಬಾರ್ದು.
ಇಲ್ಲೇ ಏರಿ ಮೇಲೆ.
ಆಮೇಲೆ ಅಲ್ಲಿ ಹಾಕಿದ ಮೇಲೆ ಅಲ್ಲಿ ಕರೆಕ್ಟಾಗಿ ಬಿದ್ದು ಇದಕ್ಕೆ ಕೊನೆ ಹೆಂಗೆ ಮಾಡಬಾರ್ದು, ಅಲ್ಲಿ ಮುಂದಕ್ಕೆ ಇದು ಮಾಡಬೇಕು.
ಹುಣಸೂರು 5ನೇ ಕೆರೆ
ಅಲ್ಲ, ಟೆಕ್ನಿಕಲಿ ಅದು ಲಾಸ್ಟ್ ಟೈಮ್ ಏನಿದೆ.
ಅಲ್ಲ ಅಲ್ಲ,
ಗದ್ದೆ ಮಾಡಿ ನೀರು ಎಷ್ಟಾದ ಇದೈತೆ
ಈ ನೀವು ಮಾಡ್ಕೊಳ್ಳೋವರೆಗೆ ಅದು ಹೊಡೆದಾಕಿ ನೀವು ಆದ್ಮೇಲೆ ಒಂದು 2-3 ಕಡೆ ಎಲ್ಲಿ ನೀರು ಒತ್ತಡ ಕಡಿಮೆ ಮಾಡಬೇಕು.
ಹೊಡ್ದಾಕಿ ಆಮೇಲೆ ಮತ್ತೆ ಇದಾದ್ಮೇಲೆ ಆಮೇಲೆ ಮಾಡ್ಕೊಂಡ್ರೆ
ಆಮೇಲೆ ನೀವು ಇದು ಅಧ್ಯಕ್ಷ ಬನ್ನಿ, ಪೂರ್ತಿ ಇದೆಲ್ಲ ಮಾಡೋದು ನೋಡಿ ಸರ್.
ಬನ್ನಿ ಅಧ್ಯಕ್ಷರೇ,
ಮೊದಲು ನೀರು ಕಡೆ ಖಾಲಿ ಮಾಡ್ಬೇಕು,
ಹಾಗೆ ಖಾಲಿ ಮಾಡಿಸಿ
ಇವತ್ತೇ ಈಗಲೇ
ಸ್ಟ್ರೆಂತ್ ಕಡಿಮೆ ಆಗ್ಬೇಕು.
ರಾಜೇಂದ್ರ
ಫೋರ್ಸ್ ಇಲ್ದಂಗೆ.
ಓಕೆ ಸರ್, ಹಾಗೆ ಸುಮಾರು ಕೊಣನೂರು ಕೆರೆ 300 ಎಕರೆ ಹೊಂದಿರತಕ್ಕಂಥ ಒಂದು ಕೆರೆ ಇದು.
ರಿಮೂವ್ ಮಾಡ್ಬಿಡಿ.
ಯಾವಾಗಲೂ ಕೂಡ ನೀರಿರ್ತಕ್ಕಂಥ, ಬರೀ 360 ದಿವಸ ನೀರಿರ್ತಕ್ಕಂಥ ಕೆರೆ ಇದು. 2 ವರ್ಷದಿಂದನೂ ಕೂಡ ಇದು ಈ ಭಾಗದಲ್ಲಿ ಸಿಂಕಾಗಿ ತಾತ್ಕಾಲಿಕವಾಗಿ ಅವಾಗ PWD ಅವರು ರಸ್ತೆಯನ್ನು ಮಾಡಿದರು. ಗುಣಮಟ್ಟವಾದಂಥ ಕೆಲಸ ಆಗಿಲ್ಲ ಅಂತ ಹೇಳಿ ಇದು ಮತ್ತೆ ಸಿಂಕಾಗಿದೆ. ಈಗ ನಾವೆಲ್ಲ ಅಧಿಕಾರಿಗಳು, ತಹಸೀಲ್ದಾರರು, ಸೂಪರಿಂಟೆಂಡೆಂಟ್ ಇಂಜಿನಿಯರು, ಇರಿಗೇಷನ್ನು, PWD ಎಲ್ಲರೂ ಬಂದು ಈ ಸ್ಥಳ ಪರಿಶೀಲನೆ ಮಾಡಿ ಶಾಶ್ವತವಾದಂಥ ಪರಿಹಾರ ಮಾಡಬೇಕು ಅಂತೇಳಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದೀವಿ. ಅವ್ರಿಗೂ ಅರ್ಥ ಆಗಿದೆ ಅಂತ ಅನ್ನಿಸ್ತದೆ. ಬಹುಶಃ ಇವತ್ತಿಂದನೇ ಕಾರ್ಯಮುಖರಾಗಿ ಕೆಲಸ ಮಾಡ್ತಕ್ಕಂಥದ್ದು ಆಗ್ತದೆ. ಬಹುಶಃ ಅಲ್ಲಿವರೆಗೆ ಸಾರ್ವಜನಿಕರು ಸಹಕರಿಸಬೇಕು, ಇಲ್ಲಿ ಓಡಾಡಬಾರ್ದು. ಆಮೇಲೆ ಅಧಿಕಾರಿಗಳಿಗೆ ಈ ಮುಖಾಂತರ ಮನವಿ ಏನು ಅಂದರೆ, ಈ ರಸ್ತೆ PWD ಅವರಿಗೆ ನಾನು ಹೇಳೋದಿಷ್ಟೇ, ಒಂದು 40 ಟನ್ನು 50 ಟನ್ನು ಲಾರಿಗಳು ಇಲ್ಲಿ ಹೋದರೆ ಇದು ತಡೆಯೋದಿಲ್ಲ.
ನಿಮಗೆ ಈ ರಸ್ತೆ ಅಂತಂದು SH ರಸ್ತೆ ಅಂತ ಎಷ್ಟು ಟನ್ ರಸ್ತೆ ಹೋಗ್ಬೇಕು ಏನು ಅನ್ನೋದು ನಿಮಗೆ ಗೊತ್ತಿರ್ತದೆ. ಅದನ್ನು ಯಾವ್ದಾರ ಲಾರಿ ಹೋಗ್ಲಿ, ಒಂದು 2-3 ಕಡೆ ನಿಲ್ಲಿಸ್ರಿ. ಅದು ಈಗ ಅದು ಪರಿಣಾಮನೇ ಹಿಂಗೆ ಆಗಿರೋದು. ಬೇರೆ ಕಡೆ ಡೈವರ್ಟ್ ಮಾಡಿ. ಅವ್ರು ನಮಗೇನು ಅವ್ರ ಬಿಸ್ನೆಸ್ ಹಾಳಾಗ್ಬೇಕು ಇನ್ನೊಂದು ಮಾಡಬೇಕು ನಮ್ದೇನಿಲ್ಲ. ಈ ಏರಿ ಮೇಲೆ ಅದನ್ನ 100 ಟನ್ನು 80 ಟನ್ನದು ಲಾರಿಗಳು, 10 ವೀಲ್ ಲಾರಿಗಳು ಹೋದರೆ ನೀವು ಎಷ್ಟು ಮಾಡಿದರೂ ಇದು ವೀಕ್ ಆಗೋದು ಗ್ಯಾರಂಟಿ.
ಅಷ್ಟೇ ವೀಕ್ ಆಗ್ತದೆ.
ಅದು ಆಗಬಾರ್ದು ಅಂತೇಳಿ ಇದು ಇವತ್ತಿನಿಂದಲೇ ಒಂದು ಸರ್ಕಾರ ಲೆವೆಲ್ಗೆ ಮಾತಾಡಿ ಈ ಕ್ರಮ ತಗೊಂಡು ಕೆಲಸವನ್ನು ಪ್ರಾರಂಭ ಮಾಡಿ ಒಂದು 3-4-5 ದಿವಸದಲ್ಲಿ ಇದು ಒಂದು ಮೂವಿಂಗ್ಗೆ ಒಂದು ಆಗಬೇಕು, ಅಥವಾ ಒಂದು ವಾರ ಆದರೂ ಪರವಾಗಿಲ್ಲ, ಅಂದರೆ ಶಾಶ್ವತವಾಗಬೇಕು. ಈಗ ಒಂದು 200 ಮೀಟ್ರು ಒಳಗಡೆಗೆ ರಿಟರ್ನಿಂಗ್ ವಾಲ್ ಹಾಕೊಂಡು ಆಮೇಲೆ ಪಿಚ್ಚಿಂಗ್ ಮಾಡ್ತಕ್ಕಂಥದ್ದಾಗಿದೆ. ನೀವು ಅಲ್ಲಲ್ಲೇ ಈ ಎಲ್ಲಿವರೆಗೆ ನೀರು ನಿಲ್ಲುತ್ತೆ, ಈ ಕೋಡಿ ನೀರು ಕಡಿಮೆ ಮಾಡಿರ್ತೀರಲ್ಲ, ಆ ಕೋಡಿ ಮತ್ತೆ ವಾಪಸ್ ಅದೇ ಲೆವೆಲ್ಗೆ ಮಾಡಬೇಕು. ಆ ಲೆವೆಲಿಂದ ಅಲ್ಲಲ್ಲೇ ವಿಂಡ್ ಕೊಟ್ಟು ಈ ನೀರು ಎಕ್ಸಸ್ ವಾಟರ್ ಹೋಗಂಗೆ ಒಂದು ಮಾಡುವಂಥದ್ದಾಗಲಿ. Thank you. Move ಮಾಡಿ.
ಕೋಡಿನ ಸ್ವಲ್ಪ ಕೆಳಗಿಳಿಸಿ ನೀರಿನ ಪ್ರಮಾಣ ಕಡಿಮೆ ಮಾಡಿ ಅಂತ ಹೇಳಿ, ಈ ಮಟ್ಟ ನೀರಿನ ಪ್ರಮಾಣ ಕಡಿಮೆ ಆದ ತಕ್ಷಣ ಸ್ಟ್ರಕ್ಚರಲ್ ಎಕ್ಸ್ಪರ್ಟ್ ಬೆಂಗಳೂರಿಂದ ಹೇಳಿದ್ದೀವಿ. ಅವ್ರು ಬಂದು ಒಂದಿನ 2 ದಿನದಲ್ಲಿ ಸ್ಟಡಿ ಮಾಡಿ ಕೊಡ್ತಾರೆ. ಅದು ಮಾಡಿದ ತಕ್ಷಣ ಟೆಂಪ್ರವರಿ ಓಡಾಡೋಕ್ಕೆ ವ್ಯವಸ್ಥೆ ಮಾಡಿ ಶಾಶ್ವತವಾಗಿ ಏನು ಬೇಕಲ್ಲ ಪರಿಹಾರನ ಅದನ್ನು ಸರ್ಕಾರದ ಮಟ್ಟದಲ್ಲಿ ಡಿಸ್ಕಸ್ ಮಾಡಿ ಶಾಸಕರ ಸಲಹೆ ಅಂತೆ ನಾವು ಮಾಡ್ತೀವಿ.
ಸರ್, ನೀವು ಟೆಂಪ್ರವರಿ.